ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ನಮ್ಮ ದೇಹದಲ್ಲಿ ಆಹಾರ ವಿಹಾರಗಳಿಂದ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಅವನ್ನು ತೊಲಗಿಸಬೇಕಂದ್ರೆ ನಮ್ಮ ಪ್ರಕೃತಿ ಸಿಕ್ಕುವಂತಹ ಅನೇಕ ರೀತಿಯ ಹಣ್ಣು ಹಂಪಲು ಮತ್ತು ಎಲೆ ಬಳ್ಳಿಗಳಿಂದ ನಾವು ಅದನ್ನು ನಿವಾರಣೆ ಮಾಡ್ಕೋಬೋದು. ಕಾರಣ ಅದೇ ನಾವು ಆಧುನಿಕದಿಂದ ಬರುವಂತಹ ಟ್ಯಾಬ್ಲೆಟು, ಟಾನಿಕ್ಸು, ಈ ಇಂಜೆಕ್ಷನ್ ಇತ್ಯಾದಿಗಳ ರಾಸಾಯನಿಕದಿಂದ ನಾವು ರಾಸಾಯನಿಕವನ್ನು ಬಳಸುವುದರಿಂದ ಅನೇಕ ಸೈಡ್ ಎಫೆಕ್ಟ್ ಜಾಸ್ತಿ ಬರ್ತವೆ. ಆದರೆ ಪ್ರತಿಯೊಬ್ಬರಿಗೂ ಪ್ರಕೃತಿ ಎಂಬುದು ಒಂದು ವರ ಕೊಟ್ಟಿರ್ತದೆ. ಅದೇ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದು. ಆ ರೋಗ ನಿರೋಧಕ ಶಕ್ತಿ ಶಕ್ತಿಯನ್ನು ಹೆಚ್ಚಿಸಿಕೊಂಡ್ರೆ ನಮ್ಮ ದೇಹದಲ್ಲಿ ನಮ್ಗೆ ಯಾವುದೇ ರೀತಿಯ ಕಾಯಿಲೆಗಳು ಬರಲ್ಲ. ಪ್ರತಿಯೊಂದಕ್ಕೂ ನಮ್ಮ ದೇಹ ನಮಗೆ ಮುನ್ಸೂಚನೆ ಕೊಡ್ತದೆ, ಇಂಥ ಇಂಥ ಕಾಯಿಲೆ ಬಂದಿದೆ, ಇಂಥ ಕಾಯಿಲೆ ಬರ್ತದೆ, ಇಂಥ ಕಾಯಿಲೆ ಬಂದಿದೆ, ಅದನ್ನು ನಿವಾರಣೆ ಮಾಡ್ಕೊ ಅಂತ. ಅದು ನಾವೇನು ಮಾಡ್ತೀವಿ, ಅದನ್ನು ನೆಗ್ಲಿಜೆನ್ಸಿ ಮಾಡ್ತೀವಿ. ಅದಕ್ಕೆ ಪ್ರಿಕಾಷನ್ ಪೆಟ್ಟದಕ್ಕೆ ಏನು ಪ್ರಿಕಾಷನ್ ನಾವು ಎತ್ಕೊಳ್ಳೋಕೆ ಹೋಗಲ್ಲ, ಅದರಿಂದ ಅದು ಜಾಸ್ತಿ ಆಗುತ್ತೆ. ಅದೇನು ಜಾಸ್ತಿ ಆದಾಗ ಏನು ಏನು ಮಾಡೋಕ್ಕಾಗಲ್ಲ, ಆಸ್ಪತ್ರೆಗೆ ಹೋಗುತ್ತೆ. ಆಸ್ಪತ್ರೆಗೆ ಹೋಗಿ ಅನೇಕ ರೀತಿಯ ಟ್ಯಾಬ್ಲೆಟನ್ನು ಅವನವನ್ನು ಎತ್ಕೊತಾರೆ. ಸ್ನೇಹಿತರೆ, ನೀರನ್ನೇ ಅತಿ ಅತಿ ಹೆಚ್ಚಾಗಿ ಕುಡಿಬೇಕು. ಯಾವ ನೀರು? ಬೋರ್ವೆಲ್ ನೀರು, ಬಾವಿ ನೀರು. ಈ ವಿದ್ಯುತ್ ಶಕ್ತಿಯಿಂದ ಶುದ್ಧೀಕರಣ ಮಾಡಿರ್ತಕ್ಕಂತಹ ನೀರನ್ನು ಸೇವನೆ ಮಾಡಬಾರದು. ಅತಿ ಹೆಚ್ಚು ನೀರು ಸೇವನೆ ಮಾಡಬೇಕು, ಕಡಿಮೆ ಊಟ ಸೇವನೆ ಸೇವಿಸಬೇಕು. ಮತ್ತು ಈ ಬಜಾರಲ್ಲಿ ಸಿಕ್ಕುವಂತಹ ಅನೇಕ ರೀತಿಯ ಎಣ್ಣೆಗಳನ್ನು, ಅಂದರೆ ಅಡುಗೆಗೆ ಉಪಯೋಗಿಸುವಂಥ ಎಣ್ಣೆಗಳನ್ನು ಕಡಿಮೆ ಮಾಡಬೇಕು. ಆದಷ್ಟು ಮನೆಯಲ್ಲೇ ಮಾಡಿರ್ತಕ್ಕಂತಹ ತುಪ್ಪ, ಮನೆಯಲ್ಲೇ ಮಾಡಿರ್ತಕ್ಕಂತಹ ಮೊಸರು, ಮಜ್ಜಿಗೆ ಇತ್ಯಾದಿಗಳನ್ನು ಸೇವನೆ ಮಾಡಬೇಕು. ಫಾಸ್ಟ್ ಫುಡ್ಡನ್ನು ಕಡಿಮೆ ಮಾಡಬೇಕು. ಇವೆಲ್ಲ ಸೇವನೆ ಇವೆಲ್ಲ ಪಾಲನೆ ಮಾಡ್ಕೊತಾ ಬಂದರೆ ನಮ್ಗೆ ಯಾವ ರೋಗನೂ ರುಜಿನಗಳು ಬರಲ್ಲ ಸ್ನೇಹಿತರೆ.
ಈ ಕೆಲವೊಂದು ಹೊಟ್ಟೆಯಲ್ಲಿ ನಾವು ತಿಂದ ಆಹಾರ ಪಚನಕ್ರಿಯೆ ಆಗಿಲ್ಲ ಅಂದರೆ ಕಫವಾಗಿ ಮಾರ್ಪಟ್ಟಾಗುತ್ತೆ ಮತ್ತು ಅದು ಸ್ವಲ್ಪ ಕಟ್ಟುತ್ತೆ. ಆ ಕಟ್ಟಾಗ ಅಲ್ಲಿ ಕೆಲವೊಂದು ವರ್ಮ್ಸು ಅಂದರೆ ಕೆಲವೊಂದು ಕೀಟಗಳನ್ನು ಕರಳಲ್ಲಿ ಇರ್ತವೆ. ಆ ಕೀಟಗಳನ್ನು ಸಾಯಿಸಬೇಕಂದ್ರೆ ನಾವು ಈ ಹಾಗಲಕಾಯಿ ಜ್ಯೂಸನ್ನು ಪ್ರತಿನಿತ್ಯ ಒಂದೊಂದು ಚಮಚ ಎರಡು ಚಮಚ ಸೇವನೆ ಮಾಡ್ತಾ ಬಂದರೆ ಎಂತಹ ವರ್ಮ್ಸೇ ಆಗಲಿ ಅದನ್ನು ತೆಗೆಯೋದು ಅಥವಾ ಸಾಯಿಸುವ ಶಕ್ತಿ ಈ ಒಂದು ಹಾಗಲಕಾಯಿಗಿದೆ ಸ್ನೇಹಿತರೆ. ಈ ಹಾಗಲಕಾಯಿನ ಆಗಾಗ ಸೇವನೆ ಮಾಡ್ತಾ ಬಂದರೆ ಬಿ ಪಿಗೆ ಒಳ್ಳೆಯದು, ಶುಗರ್ಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಎಲ್ಲ ರೀತಿಯೆಲ್ಲ ವಿಟಮಿನ್ ವಿಟಮಿನ್ಸ್ ಮಿನರಲ್ಸ್ ಎಲ್ಲ ಇದರಲ್ಲಿ ಅಡಕವಾಗಿದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ಮಾಡ್ಕೊಂಡು. ನಮಸ್ಕಾರ ಸ್ನೇಹಿತರೆ.